ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಇಂದು ಕರ್ನಾಟಕದ ಮೂಲೆ ಮೂಲೆಯಲ್ಲೂ ಸಾಕಷ್ಟು ಛಾಪು ಮೂಡಿಸಿದೆ. ಸಮಾಜದ ಕಟ್ಟ ಕಡೆಯ ವ್ಯಕ್ತಿಯು ಉತ್ತಮ ಬದುಕಿನೊಡನೆ ಗೌರವಾನ್ವಿತ ಸ್ವಾವಲಂಬಿ ಜೀವನ ನಡೆಸಬೇಕು ಎನ್ನುವುದು ಯೋಜನೆಯ ಪ್ರಮುಖ ಉದ್ದೇಶ. ಯೋಜನೆಯಲ್ಲಿದ್ದು Jnanavikasa ಕಾರ್ಯಕ್ರಮದ ಮೂಲಕ ಗುರುತಿಸಿಕೊಂಡು ಬದುಕು ಕಟ್ಟಿಕೊಂಡ ಲಕ್ಷಾಂತರ ಮಹಿಳೆಯರ ಪೈಕಿ ದಾವಣಗೆರೆ ಜಿಲ್ಲೆಯ ಪೂರ್ಣಿಮಾ ಅವರು ಒಬ್ಬರು. ಮೂಲತಃ ಚೆಟ್ಟಣಹಳ್ಳಿಯವರಾದ ಪೂರ್ಣಿಮಾ ಯೋಜನೆ ಸೇರುವ ಮೊದಲು ಇತರ ಮಹಿಳೆಯರಂತೆ ಮನೆ, ತೋಟ ಎಂದಷ್ಟೇ ಬದುಕಿದವರು. ಯೋಜನೆಯ ಆರಂಭದ ದಿನದಲ್ಲಿಯೇ ಇವರಿಗೆ ಸ್ವ ಉದ್ಯೋಗದ ಬಗ್ಗೆ ಸಾಕಷ್ಟು ಆಸಕ್ತಿ ಇತ್ತು. ಈ ಆಸಕ್ತಿಯ ಪರಿಣಾಮ ಆರು ವರ್ಷಗಳ ಹಿಂದೆ ಆರಂಭಿಸಿದ ತೊಡೆದೇವು ತಯಾರಿಕಾ ಉದ್ಯಮ ಇಂದು ಸಾಕಷ್ಟು ವಿಸ್ತಾರವಾಗಿ ಬೆಳೆದು ನಿಂತಿದ್ದು, ಯೋಜನೆಯ ಸಹಕಾರ ಇವರಿಗೆ ಬೆನ್ನೆಲುಬಾಗಿ ಪರಿಣಮಿಸಿದೆ.
ಫಸ್ಟಿಗೆ ಮನೇಲಿ ಮನೆ ಕೆಲಸ ಅಷ್ಟೇ ಮಾಡ್ತಾಯಿದ್ವಿ. ನಮ್ಮದು ತೋಟ, ಮನೇಲಿರೋ ಹಸು ನೋಡ್ಕೊತಾ ಇದ್ವಿ. ಬ ಆಮೇಲೆ ಸಂಘಗಳು ಬಂತು. ಧರ್ಮಸ್ಥಳ ಯೋಜನೆಯಿಂದ ನಮ್ಮ ಹೊನ್ನಾಳಿ ತಾಲೂಕಿಗೆ ಸಂಘ ಬಂದಿದೆ, ಈ ಥರ ಧರ್ಮಸ್ಥಳ ಸಂಘ ಬಂದಿದೆ, ಸೇರ್ಕೊಳ್ರಿ ಅಂತ ದಯಾನಂದ್ ಸರ್ ಫಸ್ಟ್ ಬಂದು ಮನೆ ಮನೆಗೂ ಭೇಟಿ ಕೊಟ್ಟು ಸಂಘಗಳನ್ನು ಗುಂಪು ಮಾಡಿ ಸಂಘ ರಚನೆ ಮಾಡಿ ಓಪನ್ ಮಾಡಿದರು. ಆವಾಗಿಂದನೂ ರೀಸೆಂಟಾಗಿ ನಾವು ಹತ್ತು ಜನ ಸಂಘದಲ್ಲಿದ್ದೀವಿ. ಈ ಸಂಘಗಳಲ್ಲಿ ಸೇರಿದ ಮೇಲೆ ಈ ಎಲ್ಲ ಮಾಹಿತಿ ಕೊಟ್ಟರು ನಮಗೆ. ತೋಟ ಮಾಡ್ರಿ, ಹೈನುಗಾರಿಕೆ ಮಾಡ್ರಿ, ತೋಟದಲ್ಲಿ ವಿವಿಧ ಬೆಳೆ ಬೆಳೀರಿ, ನೆಲ ಸಮತಟ್ಟು ಇದ್ದವನ್ನ ಸಮತಟ್ಟು ಮಾಡಿಸ್ಕೊಳ್ರಿ. ಪ್ರತಿಯೊಂದು ನಾವು ಈ ಸಂಘಕ್ಕೆ ಸೇರಿದ ಮೇಲೆ ನಮ್ಮಲ್ಲಿ ಗೊತ್ತಿಲ್ಲದೆ ಇರೋ ವಿಷಯಗಳನ್ನೆಲ್ಲನೂ ನಾವು ಈ ಸಂಘಕ್ಕೆ ಸೇರಿದ ಮೇಲೆ ನಾವು ತಿಳ್ಕೊಂಡ್ವಿ. ಒಂದೊಂದಾಗಿ ನಿಧಾನಕ್ಕೆ ಅದನ್ನು ಅಳವಡಿಸ್ಕೊಂಡು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಫಸ್ಟು ಸಣ್ಣದಾಗಿ ರೊಟ್ಟಿ ಅದು ಕೈಯಲ್ಲೇ ಉದ್ದಿ ಮಾಡ್ತಾ ಇದ್ದೆ. ಎರಡು ಸಾವಿರದ ಹತ್ತೊಂಬತ್ತನೇ ಇಸ್ವಿಯಿಂದ ಮತ್ತೆ ನಾನು ಈ ಕಡೆ ಇದು ಅವುಗು ಅನ್ನೋದು ಒಂದು ಕೃಷಿ ಮೇಳದಲ್ಲಿ ನೋಡಿದ್ದೆ, ತಂದಿದ್ದ. ಒಬ್ಬರು ಫ್ರೆಂಡ್ ಬಂದು ಹೇಳಿದರು, ಹಿಂಗೆ ಅವುಗಿದಾವೆ ಅಲ್ಲೆಲ್ಲ ಮಾಡಿದ್ದಾರೆ ಅಂತಂದು. ನನಗೂ ಬರತ್ತೆ ಅಂತ ಹೇಳಿದೆ. ಹಂಗಾದ್ರೂ ಮಾಡಿಕೊಡು, ಬೇರೆಯವರಿಗೆ ಬೇಕಂತೆ ಅಂತ ಕೇಳಿದ್ರು. ಅವಾಗಿಂದ ನಾನು ಎರಡು ಸಾವಿರದ ಹತ್ತೊಂಬತ್ತನೇ ಇಸ್ವಿಲಿಂದ ಲಾಸ್ಟ್ ಎಂಡ್ ಅವಾಗಿಂದ ನಾನು ಈ ಅವುಗು ಅನ್ನೋದು ಸ್ವೀಟನ್ನು ರೆಡಿ ಮಾಡ್ತಾಯಿದ್ದೀನಿ.
ಇವರ ತೊಡೆದೇವು ಉದ್ಯಮಕ್ಕೆ ಮಗ ಮತ್ತು ಪತಿಯ ಸಹಕಾರವೂ ಸಾಕಷ್ಟಿದ್ದು, ಪ್ಯಾಕಿಂಗ್ ಮತ್ತು ಮಾರಾಟದಲ್ಲಿ ಸಹಕರಿಸುತ್ತಿದ್ದಾರೆ. ತಮ್ಮ ಮನೆಯಲ್ಲಿ ಕೃಷಿ, ಹೈನುಗಾರಿಕೆ ಜೊತೆಗೆ ತೊಡೆದೇವು ಉದ್ಯಮ ನಡೆಸುತ್ತಿರುವ ಇವರದು ಆರ್ಥಿಕವಾಗಿ ಸದೃಢವಾದಂತಹ ಬದುಕು.
ಈ ತೊಡೆದೇವು ಎಂಬ ಸಿಹಿ ತಿಂಡಿಗೆ ಇಂದು ಮಾರುಕಟ್ಟೆಯಲ್ಲಿ ಸಾಕಷ್ಟು ಬೇಡಿಕೆ ಇದೆ. ಹಾಗೆಂದ ಮಾತ್ರಕ್ಕೆ ಇದರ ತಯಾರಿ ಏನು ಸುಲಭದ ಕೆಲಸವಲ್ಲ. ನಾಜೂಕಾದ ಕೆಲಸವನ್ನ ಈ ಉದ್ಯಮ ಎದುರು ನೋಡುತ್ತದೆ. ಬೆಲ್ಲ, ಅಕ್ಕಿ, ಏಲಕ್ಕಿ, ಶುಂಠಿ ಪುಡಿ ಹಾಕಿ ತಯಾರಿಸುವ ನುಣ್ಣನೆಯ ತೆಳುವಾದ ಹಿಟ್ಟನ್ನ ಬಟ್ಟೆಯ ಸಹಾಯದಿಂದ ಬೋರಲಾದ ಮಡಕೆಯ ಮೇಲೆ ಎರೆಯುವುದೇ ಕಣ್ಣಿಗೆ ಹಬ್ಬ. ಬಹಳ ಹಿಂದಿನಿಂದಲೂ ಹೆಸರುವಾಸಿಯಾಗಿರುವ ಈ ದೇಸಿ ಸಿಹಿ ತಿಂಡಿ ಉದ್ಯಮವಾಗಿ ಬೆಳೆಯುತ್ತಿರುವುದು ನಿಜಕ್ಕೂ ಸ್ವಾಗತಾರ್ಹ. ಈ ಉದ್ದಿಮೆಗೆ ಹಗಲಿರುಳೆನ್ನದೆ ಶ್ರಮಿಸುತ್ತಿರುವ ಯೋಜನೆಯ ಸದಸ್ಯೆ ಪೂರ್ಣಿಮಾ ಅವರ ಪ್ರಯತ್ನ ಇತರ ಸದಸ್ಯರಿಗೆ ಎಲ್ಲ ಕಾಲದಲ್ಲೂ ಮಾದರಿ.
Jnanavikasa ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಸುದ್ದಿ ಸೌರಭ ಸಂಚಿಕೆಯಲ್ಲಿ ಈ ದಿನದ ಸುದ್ದಿಗಳ ಮೇಲೆ ಬೆಳಕು ಚೆಲ್ಲೋಣ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯು ರೈತರ ಜ್ಞಾನವರ್ಧನೆ ಮತ್ತು ಬಲವರ್ಧನೆಗಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಭೌಗೋಳಿಕ ಸನ್ನಿವೇಶಗಳ ಆಧಾರಿತವಾದಂತಹ ಕೃಷಿ ಕ್ರಿಯಾ ಯೋಜನೆಯನ್ನ ಸಿದ್ಧಪಡಿಸಿದೆ. ಪ್ರಸ್ತುತ ಆರ್ಥಿಕ ವರ್ಷದಲ್ಲಿ ತೊಂಬತ್ತೊಂದು ತಾಲೂಕುಗಳ ಐದು ಸಾವಿರದ ತೊಂಬತ್ತಾರು ರೈತರ ಐದು ಸಾವಿರದ ತೊಂಬತ್ತು ಎಕರೆಯಲ್ಲಿ ಸಿರಿಧಾನ್ಯ ಬೇಸಾಯ, ಎಂಬತ್ತೇಳು ತಾಲೂಕುಗಳ ಹತ್ತು ಸಾವಿರ ರೈತರ ಮೂವತ್ತೇಳು ಸಾವಿರ ಎಕರೆಯಲ್ಲಿ ಭತ್ತ ಬೇಸಾಯ ಯಾಂತ್ರೀಕರಣ, ಮೂವತ್ಮೂರು ತಾಲೂಕುಗಳ ಸಾವಿರದ ಆರುನೂರ ಐವತ್ತು ರೈತರ ಸಾವಿರದ ಆರುನೂರ ಐವತ್ತು ಎಕರೆ ತೋಟದಲ್ಲಿ ಕಬ್ಬಿನ ಸುಸ್ಥಿರ ಬೇಸಾಯ, ಕಲಬುರಗಿ ಪ್ರಾದೇಶಿಕ ವ್ಯಾಪ್ತಿಯ ಬೀದರ್, ಕಲಬುರಗಿ, ವಿಜಯಪುರ, ಯಾದಗಿರಿ ಜಿಲ್ಲೆಗಳ ಇಪ್ಪತ್ನಾಲ್ಕು ತಾಲೂಕುಗಳ ಎರಡು ಸಾವಿರದ ನಾಲ್ನೂರು ರೈತರಲ್ಲಿ ಹೈನುಗಾರಿಕೆಯ ಅಭಿವೃದ್ಧಿ ಯೋಜನೆಯನ್ನ ಅನುಷ್ಠಾನಗೊಳಿಸಲು ನಿರ್ಧರಿಸಲಾಗಿದೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಕಾರ್ಯನಿರ್ವಾಹಕ ನಿರ್ದೇಶಕರಾದ ಶ್ರೀಯುತ ಡಾಕ್ಟರ್ ಎಲ್ ಎಚ್ ಮಂಜುನಾಥ್ ಅವರು ಸುದೀರ್ಘ ಇಪ್ಪತ್ಮೂರು ವರ್ಷಗಳ ಸೇವೆಯ ನಂತರ ನಿವೃತ್ತಿಯನ್ನ ಹೊಂದಿದರು. ನೂತನ ಕಾರ್ಯನಿರ್ವಾಹಕ ನಿರ್ದೇಶಕರಾಗಿ ಶ್ರೀಯುತ ಅನಿಲ್ ಕುಮಾರ್ ಎಸ್ಎಸ್ ಅವರು ಅಧಿಕಾರವನ್ನ ಸ್ವೀಕರಿಸಿದರು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮತ್ತು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ನಡುವೆ ನವೀಕೃತ ಒಪ್ಪಂದ ವಿನಿಮಯ ಕಾರ್ಯಕ್ರಮ ನೆರವೇರಿತು. ಬೆಂಗಳೂರಿನ ಎಸ್ಬಿಐ ಸ್ಥಳೀಯ ಪ್ರಧಾನ ಕಚೇರಿಯಲ್ಲಿ ಕಾರ್ಯಕ್ರಮವು ನೆರವೇರಿದ್ದು, ಯೋಜನೆಯ ಮುಖ್ಯ ಕಾರ್ಯನಿರ್ವಾಹಕ ನಿರ್ದೇಶಕರಾದ ಶ್ರೀಯುತ ಅನಿಲ್ ಕುಮಾರ್ ಎಸ್ಎಸ್ ಅವರು ಹಾಗೂ ಎಸ್ಬಿಐನ ಮುಖ್ಯ ಪ್ರಧಾನ ವ್ಯವಸ್ಥಾಪಕರಾದ ಶ್ರೀಯುತ ಕೃಷ್ಣನ್ ಶರ್ಮಾ ಹಾಗೂ ಬ್ಯಾಂಕಿನ ಉನ್ನತ ಅಧಿಕಾರಿಗಳು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವೀಕ್ಷಕರೇ, ಮುಂದಿನ ಸುದ್ದಿ ಸೌರಭ ಸಂಚಿಕೆಯ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀವಿ. ನಮಸ್ಕಾರ.